ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ CSK versus Royal Challengers Bengaluru ಮ್ಯಾಚ್ನ post match ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಯಾವ ರೀತಿ ಇನ್ಕ್ರೆಡಿಬಲ್ ಮ್ಯಾಚ್ ನಮ್ಮ RCB ಸೃಷ್ಟಿಸಿದ್ದು, ಆ ರೀತಿ ಅನ್ಬಿಲೀವಬಲ್ ಮ್ಯಾಚ್ನ ನಮ್ಮ RCB win ಆಗಿದ್ದು, ಆ ರೀತಿ ಕ್ಲಾರಿಟಿ ಬೌಲಿಂಗ್ ಅಟ್ಯಾಕ್ ಇರೋದ್ರಿಂದ ನಮ್ಮ RCB easy ಇದಂತ ಈಸಿ ಚೇಸಬಲ್ ಸ್ಕೋರ್ನು ಕೂಡ ಡಿಫೆಂಡ್ ಮಾಡ್ಕೊಂಡು ನಮ್ಮ RCB win ಆಗಿತ್ತು. ಯಾವ್ಯಾವ ರೀತಿ ಯಾರು ಪರ್ಫಾರ್ಮೆನ್ಸ್ ಮಾಡಿದ್ದು, ಬೌಲಿಂಗಲ್ಲಿ ಯಾವ ರೀತಿ ಮಿಂಚಿದ್ದಾರೆ, CSK ಯಾವ ರೀತಿ ಟುಸ್ಪಟಾಕಿ ಆಯಿತು ಅನ್ನೋದನ್ನೆಲ್ಲವನ್ನು ನಾನು ನಿಮಗೆ ಇಬ್ಬರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡಿಕೊಂಡು ಬೆಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡೋಂಥ ವಿಡಿಯೋ ನಿಮಗೂ ಮೊದಲು ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದನೂ ಹೋಗೋದಾದ್ರೆ, ಎಸ್ ಮೊದಲೇದಾಗಿ ಟಾಸ್ ಕಡೆಯಿಂದನೂ ಹೋಗೋದಾದರೆ ಋತುರಾಜ್ ಗಾಯಕ್ವಾಡ್ ಅವರು ಟಾಸ್ನ ವಿನ್ ಹಾಕೊಂಡು ತಾವು ಮೊದಲೇದಾಗಿ ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತೇವೆ ಅಂತ ಹೇಳಿದರು. ಆವಾಗಲೇ ಟಾಸ್ನ 100% ಸೋತವರು ಇಲ್ಲ 100 ಅಂದರೆ 70-75% ಅಷ್ಟು ಜನ ಮ್ಯಾಚ್ನ ಸೋತಿರೋದು ಹೆಚ್ಚು. ಯಾಕಪ್ಪ ಅಂತ ಹೇಳಿದ್ರೆ ಚೇಸಿಂಗ್ ಇಲ್ಲಿ 100% ಆಗುತ್ತೆ. ಫಸ್ಟ್ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಅಂತ ಪಡೋದು ಅಂತ ಹೌದು. ಅದೇ ನಮ್ಮ RCB ಒಂಥರ ಕ್ಲಿಯರ್ ಕಟ್ ಪ್ಲ್ಯಾನಿಂಗಿಂದ ಬಂದಿತ್ತೋ ಏನೋ ಅಂತೂ ಇಲ್ಲ. ಒಟ್ಟಿನಲ್ಲಿ ನಮ್ಮ RCB ಕಡೆ ಅಂತ ಬಂದರೆ ಓಪನರ್ ಜೋಡಿಗಳು ಒಂಥರ ಫಿಲ್ ಸಾಲ್ಟ್ ಅವರು starting off the very first ಬಾಲಿಂದನೂ ಕೂಡ ಕ್ವಿಕ್ ಸ್ಟಾರ್ಟ್ನ ನಮ್ಮ RCB ಕಡೆ ಕೊಟ್ಟಿದ್ರು ಅಂತಲೇ ಹೇಳ್ಬೋದಾಗಿದೆ. ಕ್ವಿಕ್ ಸ್ಟಾರ್ಟ್ ಅಂತ ಹೇಳಿದ್ರೆ ಏನು ದೊಡ್ಡ ಮೊತ್ತ ಏನಲ್ಲ, ಹೌದು, ಒಂದು 16 ಬಾಲ್ 32 ರನ್, ಒಳ್ಳೆ 200 ಸ್ಟ್ರೈಕ್ ರೇಟಲ್ಲಿ ಒಳ್ಳೆ 32 ರನ್ ಕಾಂಟ್ರಿಬ್ಯೂಷನ್ ಫಿಲ್ ಸಾಲ್ಟ್ ಅವರು ಕೊಟ್ಟರು. ಮತ್ತು ವಿರಾಟ್ ಕೊಹ್ಲಿ ಅವರು ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾಯಿದ್ರು. ಅಂದರೆ ಒಂದು ಬೌಂಡ್ರಿ ಹೊಡಿಲಿಕ್ಕೆ ನನ್ನ ಪ್ರಕಾರ 27ರಿಂದ 28 ಬಾಲ್ ತೆಗೆದುಕೊಂಡಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಅಂದರೆ ಆ ರೀತಿ ಸ್ಟ್ರಗಲ್ ಇತ್ತು ಆ ಪಿಚ್ಚಲ್ಲಿ, ಬೋಲೇ ತಾಕ್ತಾ ಇರಲಿಲ್ಲ ವಿರಾಟ್ ಕೊಹ್ಲಿ ಅವರು. ಸಿಕ್ಕಾಪಟ್ಟೆ ಈ IPL ಸೀಸನ್ನಲ್ಲಿ ಇವತ್ತಿನ ಮ್ಯಾಚೇ ಹೈಯೆಸ್ಟ್ ಸ್ಟ್ರಗಲ್ ಮಾಡಿರೋದು. ಒಟ್ಟಿನಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಕೊನೆ ತನಕ ಸ್ವಲ್ಪ ನಿಂತ್ಕೊಂಡು ಆಟ ಆಡ್ತಿದ್ರು. ಇಲ್ಲಿ ಮೇನ್ ಆಗಿ ದೇವದತ್ ಪಡಿಕಲ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರುವಂಥ ದೇವದತ್ ಪಡಿಕಲ್ ಅವರು ಮೇನ್ ಆಗಿ ಕಾಂಟ್ರಿಬ್ಯೂಷನ್ನ ಯಾವ ರೀತಿ ವೆರಿ ಫಸ್ಟ್ ಬಾಲಿಂದ ಅಟ್ಯಾಕಿಂಗ್ ಆಗಿ ಆಟ ಆಡ್ತಿದ್ದದ್ದು. 2 ಸಿಕ್ಸ್ 2 ಬೌಂಡ್ರಿ ಮುಖ್ಯ 27 ರನ್ 14 ಬಾಲ್ಗೆ. ಅದು ಆ ಇನ್ನಿಂಗ್ಸ್ ನೋಡಿದವ್ರಿಗೆ ಮಾತ್ರ ಆ ರನ್ಸ್ನ ಇಂಪಾರ್ಟೆಂಟ್ ಗೊತ್ತಾಗುತ್ತೆ. ಮತ್ತು 27 ರನ್ನು ಅಂತ ಅನ್ಸುತ್ತೆ, ಆ ರನ್ಸ್ ಎಷ್ಟು ಇಂಪಾರ್ಟೆಂಟು ಆ ಟೈಮಲ್ಲಿ ಅಂತ ಗೊತ್ತಾಗುತ್ತೆ ಅಂತ ಹೇಳ್ಬೋದಾಗಿದೆ. ಆಮೇಲೆ ಬಂದಿರುವಂಥ ಸ್ಕಿಪ್ಪರ್ ಆಗಿರುವಂಥ ರಜತ್ ಪಟಿದಾರ್ ಅವರಿಂದ ಸ್ಪಿನ್ನರ್ಸ್ಗಳಿಗಂತೂ ಡಾಮಿನೇಟ್ ಫಾಸ್ಟ್ ಬೌಲರ್ಸ್ ಎಲ್ಲರಿಗೂ ಕೂಡ ಡಾಮಿನೇಟ್ ಮಾಡಿರೋದಿಲ್ಲ ರಜತ್ ಪಟಿದಾರ್ ಅವರು. 51 ರನ್ 50 ಕಂಪ್ಲೀಟ್ ಮಾಡಿದ್ರು ಕ್ಯಾಪ್ಟನ್ ನಾಕ್ನ. ವಿರಾಟ್ ಕೊಹ್ಲಿ ಅವರು ಅದೇ ರೀತಿ ರಜತ್ ಪಟಿದಾರ್ ಅವ್ರ ನಡುವೆ ಒಳ್ಳೆಯದಾಗಿ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾಯಿತ್ತು. ವಿರಾಟ್ ಕೊಹ್ಲಿ ಅವರು ಒಂದು ಕನ್ವಿನ್ಸಿಂಗ್ ಆಗಿ ಒಂದು ಬೌಂಡ್ರಿ ಸಿಕ್ಸಸ್ ಡೀಲಿಂಗ್ ಮಾಡ್ಕೊಂಡು ವಿರಾಟ್ ಕೊಹ್ಲಿ ಅವರು ಒಂಥರ ಟಚ್ಚಲ್ಲಿ ಆಡ್ತಾ ಇದ್ರು. ಅಂದರೆ ಬಾಲ್ ಟು ಬಾಲ್ ರನ್ಗಿಂತ ಸ್ವಲ್ಪ ಸ್ಕೋರ್ ಬೋರ್ಡ್ ಹೆಚ್ಚಿದ್ರು. ಆವಾಗಲೇ ವಿರಾಟ್ ಕೊಹ್ಲಿ ಅವರು ಒಂದು ಸ್ವೀಪ್ ಶಾಟ್ನ ಹತ್ರ ಹೊಡಿಲಿಕ್ಕೆ ಹೋಗ್ಕೊಂಡು ಕ್ಯಾಚ್ ಔಟ್ ಆಗಿರೋದು, ರಚಿನ್ ರವೀಂದ್ರ ಅವರು ಹಿಡಿದಿರೋದು. ಅದರಲ್ಲಿ ಒಂದು ಕಡೆ ರಜತ್ ಪಟಿದಾರ್ ಅವರು ಕೂಡ ತಮ್ಮ 50ಸ್ನ ಕೂಡ ಕಂಪ್ಲೀಟ್ ಮಾಡಿದ್ರು. ಒಂಥರ ಸ್ಕಿಪ್ಪರ್ ನಾಕ್ ಯಾವ ರೀತಿ ನಮ್ಮ RCB team ಬೇಕಾಗಿತ್ತು ಆ ಟೈಮಲ್ಲಿ ಅದನ್ನು ರಜತ್ ಪಟಿದಾರ್ ಅವರು ನೆರವೇರಿಸಿದ್ರು.
ಈ ಕಡೆ ಲಿವಿಂಗ್ ಸ್ಟೋನು, ಜಿತೇಶ್ ಶರ್ಮಾ ಬಂದಿರುವಂಥ ಬಾಟಮಲ್ಲಿರುವಂಥ ಬ್ಯಾಟರ್ಸ್ಗಳು ಕೂಡ ಅವರಿಂದ ಆಗಿರುವಂಥ ಸಣ್ಣ ಸಣ್ಣ ಕಾಂಟ್ರಿಬ್ಯೂಷನ್ನು ಕೂಡ ಕೊಟ್ಟಿದ್ದಾರೆ ಬ್ಯಾಟಿಂಗಲ್ಲಿ ಒಂಥರ ಹ್ಯೂಜ್ ಸಿಕ್ಸಸ್ಗಳನ್ನು. ಮತ್ತು ಜಿತೇಶ್ ಶರ್ಮಾ ಅವರು ಕೂಡ ವೆರಿ ಫಸ್ಟ್ ಬಾಲಿಂದನೇ, ಅಂದರೆ 1-2 ಬಾಲ್ಸಿಂದನೇ ಕೂಡ ಹಿಟ್ಟಿಂಗ್ಗೆ ಹೋಗಿರೋದೇ ಹೆಚ್ಚು ಜಿತೇಶ್ ಶರ್ಮಾ ಅವರು ಕೂಡ. ಲಿವಿಂಗ್ ಸ್ಟೋನು, ಜಿತೇಶ್ ಶರ್ಮಾ ಅವರು ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು. ಒಟ್ಟಿನಲ್ಲಿ ನಮ್ಮ RCB ಅಂದರೆ 172 ಹತ್ತತ್ರ ಇತ್ತು, ಅಂದರೆ ಅವರಿಗೆ ಹತ್ರ ಅಂತಲೇ ರನ್ ರೇಟ್ನ ಇಟ್ಕೊಂಡು ಹೋಗ್ತಾನೆ ಇತ್ತು. ಅವಾಗೆಲ್ಲ ಒಂಥರ CSK ಬೌಲರ್ಸ್ಗಳಂತೂ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡ್ತಾರೆ. ಖಲೀಲ್ ಅಹ್ಮದ್ ಅವರಂತೂ ಸಿಕ್ಕಾಪಟ್ಟೆ ಸೀಮ್ ಸ್ವಿಂಗ್ ಆಗ್ತಾಯಿತ್ತು. ಅವ್ರದ್ದೇ ಒಂಥರ ಎಕಾನಮಿಕಲ್ CSK ಪರವಾಗಿ ಬೌಲಿಂಗ್ ಹಾಕಿರೋದು, ಮತ್ತೆಲ್ಲ ಕೂಡ ವಾಂಚಿಸ್ಕೊಂಡಿರೋದು ಹೆಚ್ಚು. ನೂರ್ ಅಹ್ಮದ್ ಅವರು ಕೂಡ ಒಳ್ಳೆ ಕ್ಲಾಸಿಕಲ್ ಬೌಲಿಂಗ್ನ ಹಾಕಿದ್ದಾರೆ ಸ್ಪಿನ್ನರ್ಸ್ ಆಗಿ. ಕೊನೆಯಲ್ಲಿ ಫಿನಿಶ್ ಮಾಡಿದೆ ಅಂತ ಹೇಳಿದ್ರೆ ಟಿಮ್ ಡೇವಿಡ್ ಅವ್ರಿಗಂತೂ ಹ್ಯಾಟ್ಸ್ ಆಫ್ ಹೇಳೋದು. ಆ ರೀತಿ ಬೆಸ್ಟ್ ಸ್ಯಾಮ್ ಕರನ್ ಅವ್ರಿಗಂತೂ first starting of the 1-2 balls ಏನೋ ಬೀಟ್ ಮಾಡಿಕೊಂಡ್ರು. ಟಾಪ್ 4 ಬಾಲ್ಸ್ ಅಂತೂ ಒಂಥರ ವಾಂಚಿದ್ದಾರೆ ಅಂತ ಹೇಳಿದ್ರೆ ಆ ರೀತಿ ಅನ್ಬಿಲೀವಬಲ್ ಹಿಟ್ಟಿಂಗ್ ಎಬಿಲಿಟಿನ ಟಿಮ್ ಡೇವಿಡ್ ಅವರು ಕೊಟ್ಟಿದ್ದಾರೆ. ಅದರಿಂದ ನಮ್ಮ RCB ಒಳ್ಳೆಯದಾಗಿ ಫಿನಿಶ್ ಮಾಡ್ತು 196 ರನ್. ಕೊನೆಯದಾಗಿ 2 ಬಾಲ್ ಕೂಡ ಬೌನ್ಸಿಂದ ಬಚಾವಾದ್ರು ಬಿಟ್ಟರೆ ಒಟ್ಟಿನಲ್ಲಿ ಟಿಮ್ ಡೇವಿಡ್ ಅವರಂತೂ best of the best finishing ಟಚ್ನ ಕೊಟ್ಟಿದ್ದಾರೆ ನಮ್ಮ RCB ಪರವಾಗಿ. 196 ರನ್ 7 ವಿಕೆಟನ್ನು ನಮ್ಮ RCB ಕಳೆದುಕೊಂಡಿತು. ಅವ್ರ ಪರವಾಗಿ ಇಲ್ಲಿ ಮೇನಾಗಿ ಖಲೀಲ್ ಅಹ್ಮದ್ ಅವರು 1 ವಿಕೆಟ್, ನೂರ್ ಅಹ್ಮದ್ ಅವರು 3 ವಿಕೆಟ್ನ ಹಾಕಿದ್ದಾರೆ 4 ಓವರ್ಗೆ 36 ರನ್ನ ಕೊಟ್ಟು. ಮತ್ತೆ ಯಾರು ಪತಿರಣ್ಣ ಅವರು ಒಂದೆರಡು ವಿಕೆಟ್ ಅಷ್ಟೇ ಬಿಟ್ಟರೆ ನಮ್ಮ RCB ಅಂತೂ 196 ರನ್ಗೆ ಸುಸ್ತಾಯಿತು. ಇಲ್ಲಿ ಬ್ಯಾಟಿಂಗ್ ಬಂದಂಥ Chennai Super Kings, yes Chennai Super Kings ಅಂತೂ ರಚಿನ್ ರವೀಂದ್ರ ಅವರೇ ಮೇನ್ ಸ್ಟ್ರೆಂತ್ ಆಗಿ ನಿಂತ್ಕೊಂಡಿದ್ದು. ರಚಿನ್ ರವೀಂದ್ರ ಅವರಿಂದನೇ ಚೆನ್ನೈ ಸೂಪರ್ ಕಿಂಗ್ಸ್ ಇತ್ತು, ಅದರಲ್ಲಿ ಅವರೇ ನಿಂತ್ಕೊಂಡಿದ್ದದ್ದು. ಒಂದು ಕಡೆ ಕಾಂಟ್ರಿಬ್ಯೂಷನ್ ಆಗಿ 41 ರನ್ ಅವ್ರ ಕಾಂಟ್ರಿಬ್ಯೂಷನ್ನು. ಆ ರೀತಿ ಹಿಟ್ಟಿಂಗ್ ಎಬಿಲಿಟಿ ಕೂಡ ರಚಿನ್ ರವೀಂದ್ರ ಅವರು ಅಷ್ಟೇ ತೋರಿಸಿದ್ದಾರೆ. 5 ಬೌಂಡ್ರಿ ಮುಖೇನ ಕೂಡ ಬೋಲ್ಡ್ ಆಗಿರೋದು ಎಷ್ಟೇ ಅಲ್ಲ ಅವ್ರಿಗೆ. ಎಷ್ಟು ಮೋಸ್ಟ್ ಇಂಪಾರ್ಟೆಂಟ್ ವಿಕೆಟು ಇಲ್ಲಿ ರಚಿನ್ ರವೀಂದ್ರ ಅವ್ರದ್ದಂತ ಆ ಮ್ಯಾಚ್ ನೋಡಿದರೆ ಮಾತ್ರ ಗೊತ್ತಾಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅವರೇ ಸೆಟ್ಲ್ ಹಾಕೊಂಡು ಆಟ ಆಡ್ತಿದ್ರು. ಒಂದು ಕಡೆ ರನ್ ರೇಟ್ ಪ್ರೆಷರ್ ಇದ್ದರೂ ಕೂಡ ಸೆಟ್ಲ್ ಹಾಕೊಂಡು ಒಂದು ಕಡೆ ಆಟ ಆಡ್ತಿದ್ದದ್ದು ಅಂತ ಹೇಳಿದ್ರೆ ರಚಿನ್ ರವೀಂದ್ರ ಅವರೇ. ತ್ರಿಪಾಠಿ ಅವರು ಕೂಡ ಬೇಗ ನಿರ್ಗಮಿಸಿದ್ರು ಜಾಶ್ ಹೇಜಲ್ವುಡ್ ಅವರ ಅನ್ಬಿಲೀವಬಲ್ ಬೌಲಿಂಗ್ ಸ್ಪೆಲ್ಗಳಿಗೆ. ಗಾಯಕ್ವಾಡ್ ಅವರು ಕೂಡ ಡಕ್ಔಟು ಜಾಶ್ ಹೇಜಲ್ವುಡ್ ಅವರು. ದೀಪಕ್ ಕೂಡ ಅನ್ಬಿಲೀವಬಲ್ ರಿವ್ಯೂನ ನಮ್ಮ RCB skipper ಆಗಿರುವಂಥ ರಜತ್ ಪಾಟೀದಾರ್ ಅವರು ತೆಗೆದುಕೊಂಡಿರೋದು. ಅಂದರೆ ಅಂಪೈರ್ ಕೊಡದೇ ಇದ್ದಾಗೂ ಕೂಡ ಇಲ್ಲಿ ಹೂಡ ಅವ್ರದ್ದು ಒಳ್ಳೆ ಬೆಸ್ಟ್ ಆಫ್ the best ರಿವ್ಯೂನ ಭುವನೇಶ್ವರ್ ಕುಮಾರ್ ಅವರು ಮೊದಲ ವಿಕೆಟ್ ಈ IPL ಸೀಸನಲ್ಲಿ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಸ್ಯಾಮ್ ಕರನ್ ಅವರು ಬೇಗ ಬಂದರು, ಬಂದ ಪುಟ್ಟ ಹೋದ ಪುಟ್ಟ ಅನ್ನೋ ಥರ. ಶಿವಮ್ ದುಬೆ ಅವರು ಕೂಡ ಮೇನ್ ಆಗಿ ಶಿವಮ್ ದುಬೆ, ಅದೇ ರೀತಿಯಾಗಿ ರಚಿನ್ ರವೀಂದ್ರ ಅವರ ಪಾರ್ಟ್ನರ್ಶಿಪ್ ಹೆಚ್ಚಿನದಾಗಿ ಬಿಲ್ಡ್ ಆಗ್ತೇನೋ ಅಂತ ಅನಿಸ್ತಾ ಇತ್ತು. ಒಂದು ಕಡೆ ರಚಿನ್ ರವೀಂದ್ರ ಅವರು ಎಷ್ಟು ಅವರ ಬೋಲ್ಡ್ಗೆ ಹೋದರು. ಇಲ್ಲಿ ಶಿವಮ್ ದುಬೆ ಅವರು ಕೂಡ ಯಶ್ ದಯಾಲ್ ಅವರದ್ದು ಒಂದೇ ಓವರಲ್ಲಿ ಎರಡು ಮೇನ್ ಬ್ರೇಕ್ ಥ್ರೂಗಳನ್ನು ನಮ್ಮ RCBಗೆ ಯಶ್ ದಯಾಲ್ ಅವರು ತಂದು ಕೊಟ್ಟರು. ಮೇನ್ ಆಗಿ ಅಲ್ಲಿ ಸ್ಪಿನ್ನರ್ಸ್ಗಳಿಗೆ ಡಾಮಿನೇಟ್ ಮಾಡ್ತಿರುವಂಥ ದುಬೆ ಇದ್ದರೂ ಕೂಡ ಸುಯಶ್ ಶರ್ಮಾ ಅವರು ಒಂದು ಬೆಸ್ಟ್ ಆಫ್ the best ಓವರ್ನ ಹಾಕಿದ್ದು, ಒಂದೇ ರನ್ ಆ ಓವರಲ್ಲಿ ಕೊಟ್ಟಿರೋದು. ನೆಕ್ಸ್ಟಲ್ಲಿ ಯಶ್ ದಯಾಲ್ ಅವರ ಪ್ರೆಷರ್ಗೆ ಯಶ್ ದಯಾಲ್ ಅವರಿಗೆ ಬೋಲ್ಡ್ ಆಗಿರೋದು ಇವರಿಬ್ಬರು ಕೂಡ. ರವೀಂದ್ರ ಜಡೇಜಾ ಅವರು ಕೂಡ ಜೋಶ್ ಹೇಜಲ್ವುಡ್ ಅವರ ಬೌಲಿಂಗ್, ಫಿಲ್ ಸಾಲ್ಟ್ ಅವ್ರಿಗೆ ಒಂಥರ ಎಲ್ಲ ಕೂಡ ಬಾಟಮಲ್ಲಿ ಕಾಂಟ್ರಿಬ್ಯೂಷನ್ ಅಂತೂ 100% ಕೊಟ್ಟಿದ್ದಾರೆ CSK ಪರವಾಗಿ. CSK ಪರವಾಗಿ ಕೊನೆಯಲ್ಲಿ ನಿತ್ತಾಡೋದು ಅಂತ ಹೇಳಿದ್ರೆ MSD ಅವರು 16 ಬಾಲ್ಗೆ 30 ರನ್ ಹೊಡ್ಕೊಂಡು 2 ಸಿಕ್ಸಸ್, ಅದೇ ರೀತಿ 3 ಬೌಂಡ್ರಿ. ಆವಾಗಲೇ ಮ್ಯಾಚ್ ಅಂತ ಚೆನ್ನೈನ ಕೈ ತಪ್ಪೋಗಿತ್ತು, ಸಿಕ್ಕಾಪಟ್ಟೆ ರನ್ಸ್ ಬೇಕಾಗಿತ್ತು, 17ರ ಹತ್ತತ್ರ ರನ್ ರೇಟ್ ಇತ್ತು. ನಂತರ ಬಂದ ಬಾಲ್ ಅಂತ ಹೊಡೆಯುವ ಸನ್ನಿವೇಶವೇ ಆಗಿತ್ತು ಚೆನ್ನೈಗೆ, ಏನು ಮಾಡಲಿಕ್ಕೂ ಬರಲ್ಲ. ಒಟ್ಟಿನಲ್ಲಿ ನಮ್ಮ RCB huge ದಾಖಲೆಯನ್ನು ಮಾಡಿದೆ. ದಾಖಲೆಗಳ ಬಗ್ಗೆ ನಾಳೆ ಯಾವ್ಯಾವ ರೀತಿ ದಾಖಲೆ ಮಾಡಿದೆ ಅನ್ನೋದರ ಸಪ್ರೇಟ್ ವಿಡಿಯೋ ಬರುತ್ತೆ. ಒಟ್ಟಿನಲ್ಲಿ ಈ ದಾಖಲೆ ಯಾವಾಗ 2008ರ ನಂತರನ ಅಥವಾ ಹೌದು 8ರಲ್ಲೇನೋ ಚೆನ್ನೈಯಲ್ಲಿ ವಿನ್ ಆಗಿರೋದು, ಇವಾಗಂತೂ ಮತ್ತೆ ಚೆನ್ನೈಯಲ್ಲಿ ವಿನ್ ಆಗಿರೋದ್ರಿಂದ ನಮ್ಮ RCB ಹೊಸದಾಗಿ ದಾಖಲೆಯನ್ನು ಸೃಷ್ಟಿಸಿದೆ ಅಂತ ಹೇಳ್ತಾ, ನಮ್ಮ RCB ಪರವಾಗಂತೂ ಹ್ಯಾಸಲ್ವುಡ್ ಅವರು 3 ವಿಕೆಟ್ ಅನ್ಬಿಲೀವಬಲ್. ನಾ ಹೇಳಿರ್ತಾರೆ ಎಕಾನಮಿಕಲ್ ಬೌಲರ್ ಆಗಿ ಹ್ಯಾಸಲ್ವುಡ್ ಅವರು 3 ವಿಕೆಟ್ನ ಹಾಕಿದ್ದಾರೆ. ಯಶ್ ದಯಾಲ್ ಅವರು ಕೂಡ 2 ವಿಕೆಟ್ ಒಂದೇ ಓವರಲ್ಲಿ. ಲಿವಿಂಗ್ಸ್ಟನ್ ಅವರು ಮೇನ್ ಸ್ಪಿನ್ನರ್ ಹಾಕೊಂಡು 2 ವಿಕೆಟ್ನ ಹಾಕಿರೋದು. ನಮ್ಮ RCB ಪರವಾಗಿ ಭುವನೇಶ್ವರ್ ಕುಮಾರ್ ಅವರು 1 ವಿಕೆಟ್ನ ಹಾಕಿರೋದು. ಒಂಥರ ಅನ್ಬಿಲೀವಬಲ್. ನಮ್ಮ RCB ಮ್ಯಾಚ್ನ ಇವತ್ತು ಫಿನಿಶ್ ಮಾಡಿಕೊಂಡು ಚೆನ್ನೈ ಜೊತೆ ವಿನ್ ಹಾಕೊಂಡು ಪಾಯಿಂಟ್ಸ್ ಟೇಬಲ್ ಸಿಕ್ಕಾಪಟ್ಟೆ ಅಚ್ಚರಿಯನ್ನು ಮೂಡಿಸಿದೆ ಅಂತ ಹೇಳ್ತಾ, ಇದಿಷ್ಟು RCB versus Chennai super ಕಿಂಗ್ಸ್ನ post match analysis ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ IPL ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.